ವಿಶ್ವದಲ್ಲಿಯೇ ಸಮಾಜ ಸೇವೆಯಲ್ಲಿ ಸದಾ ಮುಂಚೂಣಿಯಲ್ಲಿರುವ ಲಯನ್ಸ್ ಸೇವಾ ಸಂಸ್ಥೆಯ ಜಿಲ್ಲಾ ಘಟಕ ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಡಿ ವತಿಯಿಂದ ಡಿಸೆಂಬರ್ ಏಳರ ಭಾನುವಾರದಂದು ಜಿಲ್ಲಾ ಮಟ್ಟದ ಎಲ್ಪಿಎಲ್ ಕ್ರಿಕೆಟ್ ಟೂರ್ನಿಯನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಲಯನ್ಸ್ ಕ್ಲಬ್ ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಎಚ್ಆರ್ ಚಂದ್ರೇಗೌಡ ತಿಳಿಸಿದರು. ವಿಶ್ವದಾದ್ಯಂತ ಇನ್ನೂರ ಹತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಸುಮಾರು ಹದಿನಾಲ್ಕು ಲಕ್ಷ ಸದಸ್ಯರ ಜಾಲ ಹೊಂದಿರುವ ಲಯನ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆ ಶತಮಾನಕ್ಕೂ ಮೇಲ್ಪಟ್ಟ ಕಾಲದಿಂದ ಮಾನವೀಯ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಜಿಲ್ಲೆಯಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಲಯನ್ಸ್ ಕ್ಲಬ್ಗಳು ಮತ್ತು ಸಕ್ರಿಯ ಲಿಯೋ ಕ್ಲಬ್ಗಳು ಸಮಾಜಮುಖಿ ಚಟುವಟಿಕೆಗಳಲ್ಲಿ ನಿರಂತರವಾಗಿ ತೊಡಗಿವೆ. ಸೇವಾಧ್ಯೇಯದೊಂದಿಗೆ ಕಣ್ಣಿನ ತಪಾಸಣೆ, ಯುವ ಸಬಲೀಕರಣ, ಪರಿಸರ ಜಾಗೃತಿ, ಮಧುಮೇಹ ತಪಾಸಣೆ, ಮಕ್ಕಳ ಕ್ಯಾನ್ಸರ್ ಜಾಗೃತಿ, ಹಸಿವು ನಿವಾರಣೆ, ವಿಪತ್ತು ಪರಿಹಾರ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೊಳಿಸುತ್ತಿದ್ದಾರೆ ಅಂತ ಎಚ್ಆರ್ ಚಂದ್ರೇಗೌಡ ಅವರು ತಿಳಿಸಿದ್ದಾರೆ.
ಮುಂಚೆ ನಮ್ಮ ಲಯನ್ಸ್ ಕ್ಲಬ್ಬು ಇನ್ನೂರ ಹತ್ತು ದೇಶದಲ್ಲಿ ನಲವತ್ತು ನಾಲ್ಕು ಲಕ್ಷ ಜನಗಳನ್ನು, ಹದಿನಾಲ್ಕು ಸಾವಿರ ಕ್ಲಬ್ಗಳನ್ನು ಹೊಂದಿದೆ. ಇದರಲ್ಲಿ ನಮ್ಮ district three one seven D revenue ಜಿಲ್ಲೆ ಆದಂಥ ಹಾಸನ, ಕೊಡಗು, ಚಿಕ್ಕಮಗಳೂರು, ಮಡಿಕೇರಿ ಈ ನಾಲ್ಕು ಜಿಲ್ಲೆಗಳನ್ನು ರೆವಿನ್ಯೂ ಜಿಲ್ಲೆಗಳನ್ನಾಗಿ ತ್ರೀ ಒನ್ ಸೆವೆನ್ ಡಿ ಆಗಿ ಬೇರ್ಪಡಿಸಿದ್ದೀವಿ. ಅದರಲ್ಲಿ ನೂರ ಇಪ್ಪತ್ತು ಕ್ಲಬ್ಗಳಿದೆ. ನಾಲ್ಕು ಸಾವಿರದ ಎಂಟುನೂರ ಐವತ್ತು ಜನ ಸದಸ್ಯರಿದ್ದಾರೆ. ನೂರ ಇಪ್ಪತ್ತು ಕ್ಲಬ್ಗಳಿಂದ ಸುಮಾರು ಆರು ಸಾವಿರದ ಇನ್ನೂರು ಕಾರ್ಯಕ್ರಮಗಳನ್ನು ಇದುವರೆಗೂ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ blood donation camp, health camp, eye screening, ಹೀಗೆ ಹಲವಾರು ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಮಾಡಿದ್ದೀವಿ. ಹಾಗೆಯೇ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳಲ್ಲಿ ಸುಮಾರು
ಪತ್ರಿಕಾಗೋಷ್ಠಿಯಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ H Ramesh, L P L coordinator doctor A C Girish, Shri Shivaswamy, Chikkegowda, H P Ashok Kumar, Mamatesh, Manjunath, Jayakumar, Venkategowda, Tilak ಹಾಗೂ ಲಯನ್ಸ್ ಸದಸ್ಯರು ಉಪಸ್ಥಿತರಿದ್ದರು.